ವೆಚ್ಚ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಇದರಿಂದ ಈ ಮೊದಲು ಒಂದು ಈ Bdcc Bank ಚುನಾವಣೆಯಲ್ಲಿ ನೇಮಕಾತಿ ನಡೆಯುವ ಕಾಲ ಒಂದಿತ್ತು. ಅದು ಯಾವಾಗಪ್ಪ ಅಂದ್ರೆ, ಮೂಡಲಗಿಯ ದಿವಂಗತ ಗುರುಲಿಂಗಪ್ಪ ನಿಡಗುಂದಿಯವರು ಬ್ಯಾಂಕಿನ ಅಧ್ಯಕ್ಷರಾಗಿದ್ದರು Bdcc ಬ್ಯಾಂಕ್ಗೆ. ಆ ಸಮಯದಲ್ಲಿ ನಾನು ಕಣ್ಣಾರೆ ಕಂಡಿದ್ದೀನಿ, ಸಾಕಷ್ಟು ಜನರು ಕಣ್ಣಾರೆ ಕಂಡಿದ್ದಾರೆ. ಎಂಥ ನೇಮಕಾತಿಗಳು ಹೇಳಿದರೆ ನಿಮಗೆಲ್ಲ ಈಗಿನ ನಿರುದ್ಯೋಗಿ ಯುವಕರಿಗೆ ಗೊತ್ತಾಗ್ಲಿಕ್ಕಿಲ್ಲ ಅಥವಾ ತಾವು ನಂಬಲಿಕ್ಕಿಲ್ಲ. ಹೆಂಗಪ್ಪ ಅಪಾಯಿಂಟ್ಮೆಂಟ್ Bdcc ಬ್ಯಾಂಕ್ದಾಗ ಅಂದ್ರೆ, ಆ ಮಹನೀಯರು ಗುರುಲಿಂಗಪ್ಪ ನಿಡಗುಂದಿ ಅವರು ಒಮ್ಮೆ ಪ್ರವಾಸದಿಂದ ಬೆಳಗಾವಿಯಿಂದ ರಿಟರ್ನ್ ಬಂದರು. ಮೂಡಲಗಿ ಬಸ್ ಸ್ಟ್ಯಾಂಡ್ದಲ್ಲಿ ಬಸ್ಸಿನಲ್ಲಿ ತಿರುಗಾಡ್ತಿದ್ರು Bdcc Bank ಅಧ್ಯಕ್ಷರು. ಈಗ ಹೆಂಗೆ ಅಡ್ಡಾಡ್ತಾರೆ ತಮಗೆಲ್ಲ ಗೊತ್ತಿದೆ. ಆ ಬಸ್ಸಿನಲ್ಲಿ ಬಂದು ಇಳಿದಾಗ ಒಬ್ಬ ಬಡವ ಹೋಗಿ ಅವ್ರ ಕಾಲಿಗೆ ಬಿದ್ದು ಹೇಳ್ತಾನೆ, ನನ್ನ ಮಗಗೆ ಒಂದು ನೌಕರಿ ಕೊಡ್ಬೇಕು ತಮ್ಮ ಬ್ಯಾಂಕ್ದಾಗ ಅಂದಾಗ, ನಾನು ಕಣ್ಣಾರೆ ಕಂಡದ್ದು. ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ, ಅವ್ರ ಬಿಳಿ ಹಾಳಿ ಇದ್ದಿರ್ಕಿಲ್ಲ. ತಾವು ಬೆಳಗಾವಿಯಿಂದ ಏನು ಮೂಡಲಿವರೆಗೆ ಬಂದಿರು, ಆ ಬಸ್ ಟಿಕೆಟ್ ಮೇಲೆ ಬರೆದು ಕೊಟ್ಬಿಟ್ರು. ಬ್ಯಾಕ್ ಸೈಡ್ದಲ್ಲಿ ಹಿಂದ್ಗಡೆ ಖಾಲಿ ಇರ್ತೈತಿ, ಈ ಹುಡುಗನ ಇಂಥ ಹುದ್ದೆಗೆ ನೇಮಕಾತಿ ಮಾಡ್ಕೊಡ್ರಿ ಅಂತ ಹೇಳಿ, ಯಪ್ಪ ತಗೊಂಡು ಹೋಗಿದನ, ನಾಳೆ ಆರ್ಡರ್ ಕೊಡ್ತಾರಂದ್ರು. ಹಂಗ ಆ ರೀತಿ ನೇಮಕಾತಿ ಆಗಿದಾವೆ. ಅವ್ರ ಕಾಲದಲ್ಲಿ ಒಂದು ಪೈಸಾ ಕೂಡ ಕೊಡದೆ ಆ ಬ್ಯಾಂಕಿನಲ್ಲಿ ಸೇವೆ.